ಇದ್ದಕ್ಕಿದ್ದಂತೆ ಡಿಕೆ ವರ್ಸಸ್ annamalai ಜಟಾಪಟಿ ಶುರುವಾಗಿದೆ. ಈ ಜಟಾಪಟಿ ಶುರುವಾಗಿದ್ದು ತಮಿಳುನಾಡಿನಲ್ಲೇ. ಇದೀಗ ನಾನೇ dk shivakumar Tamil Nadu ಭೇಟಿ ಮುಗಿಸಿ ಬಂದಿದ್ದಾರೆ. ಕ್ಷೇತ್ರ ಪುನರ್ವಿಂಗಡಣೆ ವಿರೋಧಿಸಿ ಎನ್ಡಿಎತರ ಪಕ್ಷಗಳನ್ನು ತಮಿಳುನಾಡು ಸಿಎಂ ಸ್ಟಾಲಿನ್ ಒಗ್ಗೂಡಿಸಿದ್ದಾರೆ. ಚೆನ್ನೈನಲ್ಲಿ ಸ್ಟಾಲಿನ್ ನೇತೃತ್ವದಲ್ಲಿ ಕರ್ನಾಟಕದ dcm dk shivakumar, Telangana CM Revanth Reddy, ಪಂಜಾಬ್ನ ಆಮ್ ಆದ್ಮಿ ಪಕ್ಷದ ಸಿಎಂ ಭಗವಂತ್ ಸಿಂಗ್ ಮಾನ, ಕೇರಳದ ಎಡಪಕ್ಷದ ಮುಖ್ಯಮಂತ್ರಿ ಪಿನರಾಯಿ ವಿಜಯನ್, ಒಡಿಶಾ, ಆಂಧ್ರಪ್ರದೇಶ bjp ನಾಯಕರು ಎಲ್ಲರೂ ಚೆನ್ನೈನಲ್ಲಿ ಸೇರಿದ್ರು. ಈ ಹೋರಾಟಕ್ಕೆ ಈಗ ಅಕಾಲಿದಳ, ಜೆಡಿಯು, ಯೂನಿಯನ್ ಮುಸ್ಲಿಂ ಲೀಗ್ ಸೇರಿದಂತೆ bjp ವಿರೋಧಿ ಪಕ್ಷಗಳೆಲ್ಲ ಧ್ವನಿಗೂಡಿಸಿವೆ. ಹೀಗೆ ಎಲ್ಲ ರಾಜ್ಯಗಳ ಮುಖಂಡರು ಸಭೆ ಸೇರಿದ್ದ ಸ್ಥಳದಲ್ಲಿ ತಮಿಳುನಾಡು bjp ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಪ್ರತಿಭಟನೆಯನ್ನ ಮಾಡಿದೆ. ತಮಿಳುನಾಡು ಸಿಎಂ ಸ್ಟಾಲಿನ್ ಇದು ಐತಿಹಾಸಿಕ ಹೋರಾಟದ ಆರಂಭ ಎಂದು ಘೋಷಿಸಿದ್ದಾರೆ. ತಮಿಳುನಾಡು bjp ಅಧ್ಯಕ್ಷ annamalai ಇದು ಸ್ಟಾಲಿನ್ ತಾನು ಮಾಡಿರುವ ಭ್ರಷ್ಟಾಚಾರಗಳನ್ನು ಮುಚ್ಚಿಕೊಳ್ಳಲು ಆಡುತ್ತಿರುವ ನಾಟಕ. ತಮಿಳುನಾಡು ಜನ ಈ ನಾಟಕಕ್ಕೆ ಮರುಳಾಗಬಾರದು, ಜನರ ಗಮನವನ್ನ ಬೇರೆಡೆ ಸೆಳೆಯುವ ಡ್ರಾಮಾ ಎಂದೆಲ್ಲ ಟೀಕಿಸಿದ್ದಾರೆ. ಅಷ್ಟೇ ಅಲ್ಲ, ಎಲೆಕ್ಷನ್ ಹತ್ತಿರ ಬರುತ್ತಿದೆ, ಕರ್ನಾಟಕದಲ್ಲಿ ಮೇಕೆದಾಟು ಪಾದಯಾತ್ರೆ ಮಾಡಿ ಅಧಿಕಾರಕ್ಕೆ ಬಂದ ಮೇಲೆ ನೆಪ ಮಾತ್ರಕ್ಕೂ ಡಿಕೆ ಸ್ಟಾಲಿನ್ ಜೊತೆ ಮಾತನಾಡಿಲ್ಲ. ಈಗ ಕ್ಷೇತ್ರ ಪುನರ್ವಿಂಗಡಣೆ ಹೆಸರಲ್ಲಿ ಬರುತ್ತಿದ್ದಾರೆ. ಇದೆಲ್ಲ ಪೊಲಿಟಿಕಲ್ ಡ್ರಾಮಾ ಎಂದು ಟೀಕಿಸಿದ್ದಾರೆ. ಇದಕ್ಕೆ ಉತ್ತರ ಕೊಟ್ಟಿರುವ ಡಿಕೆ, annamalaiಯವರನ್ನ ಪುವರ್ ಮ್ಯಾನ್, ಅಯ್ಯೋ ಪಾಪ ಬಡವ, ಆತ ಕರ್ನಾಟಕದಲ್ಲಿ ನನ್ನ ಜೊತೆ ಕೆಲಸ ಮಾಡಿದ್ದ, ಆತನಿಗೆ ನಾನು ಏನು ಅನ್ನೋದು ಚೆನ್ನಾಗಿ ಗೊತ್ತು, ಕಪ್ಪು ಬಾವುಟಗಳನ್ನು ನಾನು ಸ್ವಾಗತ ಮಾಡ್ತೇನೆ, ಪಾಪ annamalaiಗೆ ಒಳ್ಳೆಯದಾಗ್ಲಿ ಎಂದಿದ್ದಾರೆ. ಇಂಗ್ಲಿಷ್ನಲ್ಲಿ ಪುವರ್ ಮ್ಯಾನ್ ಅಂದ್ರೆ ಅದರ ಅರ್ಥ ಬಡವ ಅಂತಾನೇ ಅಲ್ಲ, ಅಯ್ಯೋ ಪಾಪ, ಪಾಪದವನು ಅನ್ನೋ ಅರ್ಥದಲ್ಲೂ ಬಳಕೆಯಾಗುತ್ತೆ. ಅದಕ್ಕೆ ತಿರುಗೇಟು ಕೊಟ್ಟಿರುವ annamalai, ಕರ್ನಾಟಕದಲ್ಲಿ ಐಪಿಎಸ್ ಅಧಿಕಾರಿಯಾಗಿ ಕೆಲಸ ಮಾಡಿದ್ದಕ್ಕೆ ನನಗೆ ಹೆಮ್ಮೆ ಇದೆ, ತೃಪ್ತಿಯೂ ಇದೆ. ಈ ಬಡವನಿಗೆ ಒಳ್ಳೆಯದಾಗಲಿ ಎಂದು ಹಾರೈಸಿದ್ದಕ್ಕೆ ಧನ್ಯವಾದಗಳು. ಸಿದ್ದರಾಮಯ್ಯ ಅವರ ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿರುವ ನಿಮ್ಮ ಪ್ರಯತ್ನಕ್ಕೂ ಶುಭವಾಗಲಿ ಎಂದಿದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.